ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಅದೀನಿ. ಸೊ ಇವತ್ತು ದೋಸೆ ಹಿಟ್ಟು ನೆನೆ ಹಾಕ್ಲಿಕತ್ತೀನಿ. ಸ್ವಲ್ಪ ಅಕ್ಕಿ, ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಆ್ಯಂಡ್ ಅದ್ರ ಜೊತೆ ಸ್ವಲ್ಪ ಅವಲಕ್ಕಿ ಕೂಡ ಮಿಕ್ಸ್ ಮಾಡಿ ಸ್ವಲ್ಪ ಹಂಗೆ ಪಡ್ಡರ ದೋಸೆರ ಮಾಡ್ಕೊಳ್ಳೋಣ ಅಂಥೇಳಿ. ತುಂಬ ದಿನ ನೆನಪು ಆಗಿರಲಿಲ್ಲ, ಅಂದರೆ ನೆನಪಾಗ್ತಿತ್ತು, ಬಟ್ ಮಾಡೋಕೆ ಆಗಿರಲಿಲ್ಲ. ಯಾಕಂದರೆ 2 ತಿಂಗಳು ತುಂಬ ಥಂಡಿ ಇತ್ತಿಲ್ಲ, ಈ ಥಂಡಿ ಒಳಗೆ ಹಿಟ್ಟು ಉಬ್ಬಿ ಬರೋದಿಲ್ಲ. ಸೊ ಹೀಗಾಗಿ ಮಾಡೋಕ್ಕಾಗಿಲ್ಲ. ಇವಾಗ ಸ್ವಲ್ಪ ಥಂಡಿ ಕಡಿಮೆ ಆಗಿದೆ ಅಷ್ಟನ್ನು, ಅಷ್ಟೊಂದು ಕಡಿಮೆ ಆಗಿಲ್ಲ, ಬಟ್ ಹೀಗಾಗಿ ಮಾಡೋಣ ಅಂತ ಅಂದ್ಕೊಂಡು ನೆನೆ ಹಾಕಿದ್ದೆ. ಇವಾಗ ರುಬ್ಬಾಕತ್ತೀನಿ. ಆ್ಯಂಡ್ ಇಲ್ಲಿ ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಬಟ್ ಆದರೆ ಹಾಗೆ ಸ್ವಾದಕ್ಕೆ ಹಂಗೆ ಊಟ ಮಾಡ್ತಾರೆ ಅಷ್ಟೇ. ಬಟ್ ಆದ್ರೆ ಅವ್ರು ನಾರ್ತ್ ಇಂಡಿಯಾದ್ದು ಫುಡ್ ಜಾಸ್ತಿ ಊಟ ಮಾಡೋದು, ನಾನು ಸೌತ್ ಇಂಡಿಯನ್ನದ್ದು. ಸೊ ಹೀಗಾಗಿ ಎರಡು ಕಾಂಬಿನೇಷನ್ ಇರುವಂಥ ಅಡುಗೆನ ಮಾಡಿರ್ತೀವಿ ಮನೆಯೊಳಗೆ. ನನ್ನ ಮಗ ಸ್ವಲ್ಪ ಯಾವ್ದಾದ್ರು ಕೊಟ್ರು ಅದು ನಾವು ಊಟ ಮಾಡಿರ್ತಾನೆ, ಏನು ತೊಂದರೆ ಇಲ್ಲ. ಆ್ಯಂಡ್ ಇದನ್ನೇ ಸ್ವಲ್ಪ ರುಬ್ಬಿ, ಸ್ವಲ್ಪ ಕಾಳು ಕಾಳು ರುಬ್ಬಿ ಮಾಡಿರ್ತೇನೆ ನಾನು. ಆ್ಯಂಡ್ ಇವತ್ತು ನಾನು ಚೋಲೆ ಮಾಡ್ಲಿಕ್ಕತ್ತೀನಿ. ನಾ ಹೇಳಿದ್ನಲ್ಲ, ಸ್ವಲ್ಪ ನಾರ್ತ್ ಇಂಡಿಯನು ಸ್ವಲ್ಪ ಸೌತ್ ಇಂಡಿಯನ್ ಮಿಕ್ಸ್ ಅಡುಗೆ ಇರ್ತದೆ ನಮ್ಮ ಮನ್ಯಾಗ. ಇಲ್ಲಿ ಹಿಟ್ಟು ರುಬ್ಬಿ ಆಗ್ಯದ, ಇದನ್ನ ನೆನೆ ಇಟ್ಬಿಡ್ತೇನಂತ. ಆ್ಯಂಡ್ ಇದು ಏನಿದೆ ಸ್ವಲ್ಪ ನಮ್ದೇನು ಡಬ್ರಿ ಸ್ವಲ್ಪ ಕಲಿ ಎಲ್ಲ ಆಗ್ಯದ. ಸೊ ಯಾಕಾಗ್ಯದ ಅಂದರೆ ಇದ್ರೊಳಗೆ ಮೊದಲು ಮಗ ಭಾಳ ಸಣ್ಣವಿದ್ದಾಗ ಹಿಟ್ಟು ಇದು ಹಾಲಿತ್ತಲ್ಲ, ಹಾಲು ಸ್ವಲ್ಪ ಇದನ್ನಾಗಿತ್ತು, ಹೀಗಾಗಿ ಸ್ವಲ್ಪ ಅದು ಬರ್ತಾನೆ ಹಂಗೆ ಕಾಣಿಸ್ಲಿಕ್ಕತ್ತದ. ಇಲ್ಲಿ ಚೋಲೆ ಮಾಡ್ಲಿಕ್ಕತ್ತಾರ. ಚೋಲೆ ಇದು ಮಸಾಲ ಚೋಲೆ ಅಂತ ಹೇಳ್ತಾರೆ, ಇದು ಈ ಕಡೆ ಮಾಡ್ತಾರೆ. ಓಕೆ, ಸೊ ರಾಜ್ಮಾ ಚೋಲೆ ಅಂತ ಹೇಳ್ತೀವಲ್ಲ, ಸೊ ಅದನ್ನ ಮಾಡ್ಲಿಕ್ಕತ್ತೀನಿ. ಸ್ವಲ್ಪ ಅನ್ನ ಮಾಡ್ಕೊಳಿಕತ್ತೀನಿ. ಆ್ಯಂಡ್ ಬೆಳಗಿನ ಟಿಫಿನ್ಗೆ ಸ್ವಲ್ಪ ಪಡ್ಡು ಕೂಡ ಮಾಡಿ ಇಟ್ಕೋಬೇಕಂತ ಅಂದ್ಕೊಂಡೀನಿ. ಸೊ ಇಲ್ಲಿ ಮಸಾಲೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೀವು ನೋಡ್ಬೋದು ಇಲ್ಲಿ ಹೆಂಗಾಗಿದೆ ಅಂದರೆ ರೆಸ್ಟೋರೆಂಟ್ ಒಳಗೆ ಹೆಂಗಿರ್ತದಲ್ಲ ಅದೇ ರೀತಿನೇ ರೆಡಿ ಆಗ್ತದೆ, ತುಂಬ ರುಚಿ ಇರ್ತದೆ. ಇದನ್ನು ಸ್ವಲ್ಪ ನಮ್ಮ ಮನೆಯವ್ರು ಸ್ವಲ್ಪ ಕೈಗೂಡಿಸ್ತಾರೆ, ನಾನು ಸ್ವಲ್ಪ ಮಾಡಿರ್ತೇನೆ ಮಿಕ್ಸಾಗಿ. ಸೊ ಇಬ್ಬರು ಕೂಡ ಮಾಡ್ತೇವೆ ಅಂತ ಹೇಳ್ಬೋದು ಅಡ್ಗಿನ, ಏನು ಒಬ್ಬರ ಮಾಡ್ತೇವೆ ಅಂತ ಅನ್ನೋದಿಲ್ಲ. ಆ್ಯಂಡ್ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಕಿ ಇವಾಗ ಕುಕ್ಕರ್ ಮುಚ್ಚಿಟ್ಟಿವಿ ಅಂದರೆ ಒಂದು ಸ್ವಲ್ಪ ತಮ್ಮ ಘಮ ಘಮ ಅಂತ ವಾಸನೆ ಬರೋಕ್ಕೆ ಶುರು ಆಗ್ತದೆ. ಆ್ಯಂಡ್ ಇದನ್ನು ನೀವು ಅನ್ನದ ಜೊತೆನೂ ಊಟ ಮಾಡ್ಬೋದು, ಅದರ್ವೈಸ್ ನೀವು ಚೋಲ ಆಯಿತು, ಅದ್ರ ಜೊತೆ ಪರೋಟ ಮಾಡ್ಕೋಬೋದು. ಪರೋಟ ಇಲ್ಲಾಂದ್ರೂ ಕೂಡ ಪೂರಿ ಜೊತೆಗೂ ಭಾಳ ಚಲೋ ಆಗ್ತದೆ ಇದು. ಆ್ಯಂಡ್ ಇದ್ರದ್ದು ಏನಾದರೂ ರೆಸಿಪಿ ಬೇಕಂದ್ರೆ ನಂಗೆ ಕಮೆಂಟ್ ಸೆಕ್ಷನ್ನ ತಿಳಿಸ್ರಿ. ಇಲ್ಲಿ ನೋಡ್ಬೋದು ನೀವು, ಇದು ಮಧ್ಯಾಹ್ನ ಊಟಕ್ಕೆ ನಾನು ರೆಡಿ ಮಾಡ್ಕೊಂಡಿರೋದು. ಬಟ್ ಅನ್ನ ಮಾಡೀನಿ, ಯಾವುದೇ ರೀತಿ ನಾನು ಇಲ್ಲಿ ಇದನ್ನು ಬಟೂರೆ ಅಥವಾ ಚೋಲೆ ಅದು ಏನು ಈ ರೀತಿ ಎಲ್ಲ ಇದು ಮಾಡ್ಕೊಂಡಿರಲಿಲ್ಲ ಡೆಕೋರೇಷನು. ಸೊ ಇಲ್ಲಿ ನಾರ್ಮಲಾಗಿ ಬೀಟ್ರೂಟ್ ಸಬ್ಜಿ ಮಾಡ್ಲಿಕ್ಕತ್ತೀನಿ ಸೈಡ್ ಬೈ ಸೈಡು, ಸ್ವಲ್ಪ ಪಾಲಕ್ ಕಟ್ ಮಾಡಿ ಹಾಕಿವಿ.
पूरा डाल दो, भाप ना आए ऊपर तक।
ಸೊ ಈ ಸಬ್ಜಿ ನಮ್ಮ ಮನೆಯವ್ರು ಮಾಡ್ಲಿಕ್ಕತ್ತಾರ, <laughs> ನಾ ಹೇಳಿದ್ನಲ್ಲ. ಸೊ ಎಲ್ಲ ಮಿಕ್ಸ್ ಮಾಡ್ತೀವಿ ನಾವು, ಒಂದಂತ ಅಲ್ಲ. ಸ್ವಲ್ಪ ಇಲ್ಲಿ ಬೀಟ್ರೂಟ್ ಸಬ್ಜಿ ಕೂಡ ಮಾಡ್ಕೊಂಡ್ವಿ ಸ್ವಲ್ಪ, ಅದ್ರ ಜೊತೆಗೆ ಇದ್ರ ಸ್ವಲ್ಪ ರುಚಿ ಚೇಂಜ್ ಇರ್ತದೆ ಅಂತ ಹೇಳಿ. ಆ್ಯಂಡ್ ಇದಲ್ದು ಕೂಡ ಇಲ್ಲಿ ನಾನು ದೋಸೆ ಹಿಟ್ಟು ರುಬ್ಬಿ ಆಗಿತ್ತು, ಅದು ಒಂದು 4 ತಾಸು ಆದಮೇಲೆ ಉಬ್ಬಿ ಬಂದಿದೆ. ಸೊ ಇವಾಗ ನಾನು ಸ್ವಲ್ಪ ಪಡ್ಡು ಮಾಡ್ಕೋಬೇಕಂತ ಅಂದ್ಕೊಂಡೇನಿ. ಆ್ಯಂಡ್ ಅದ್ರ ಜೊತೆ ಸ್ವಲ್ಪ ಮಸಾಲೆ ಪಡ್ಡು ಮಾಡ್ಕೊಂಡ್ರೆ ಇನ್ನೂ ಚಲೋ. ಸೊ ನಮ್ಮ ಮನೆಯವ್ರಿಗೆ ಇದು ಸ್ವಲ್ಪ ಅದರಲ್ಲಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಎಲ್ಲ ಹಾಕಿ ಸೊ ಮಾಡಿದ್ವಿ ಅಂದ್ರೆ ಸ್ವಲ್ಪ ಟೇಸ್ಟ್ ಇರ್ತದೆ. ಸೊ ಅದನ್ನು ಅವ್ರು ತಿನ್ನೋಕೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ. ಸೊ ಹೀಗಾಗಿ ಅದನ್ನೇ ಮಾಡಿರ್ತೀನಿ ನಾನು.
ಸೊ ಇದನ್ನು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡ್ರೆ ಈರುಳ್ಳಿ ಎಲ್ಲ ಯೂಸ್ ಮಾಡೇನಿ, ತುಂಬ ಚೆನ್ನಾಗಿ ಬರ್ತದೆ ಈ ರೀತಿ ಕೂಡ ಮಾಡಿದ್ರು ಕೂಡ. ಬಟ್ ಆದರೆ ಎಲ್ರಿಗೂ ಇಷ್ಟ ಆಗೋದಿಲ್ಲ, ಬಟ್ ಅವ್ರಿಗೆ ಇಷ್ಟ ಆಗ್ತದೆ. ಸೊ ಹೀಗಾಗಿ ನಾನು ಮಾಡೀನಿ, ನನಗೆ ಇಷ್ಟ ಆಗೋದಿಲ್ಲ ಇದು ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಆಲ್ರೆಡಿ ನಾನು ಇಲ್ಲಿ ಚಟ್ನಿ ಮಾಡಿ ಇಟ್ಕೊಂಡೀನಿ, ಕೊಬ್ಬರಿ ಚಟ್ನಿ. ಇಲ್ಲಿ ಕೊಬ್ಬರಿ ಏನು ಸಿಗ್ತದಲ್ಲ ತುಂಬ ತುಟ್ಟಿ ಆ್ಯಕ್ಚುಲಿ. ಇಲ್ಲಿ ಒಂದು 150 ರೂಪಾಯಿಗೆ ಒಂದು ತೆಂಗಿನಕಾಯಿ ಸಿಗ್ತದೆ. ಆ್ಯಂಡ್ ತೊಗೊಂಡು ಬಂದು ಒಂದು ಸಾರಿ ಇಟ್ಟಿರ್ತೀವಿ. ಸೊ ಅದರಿಂದನೇ ನಾನು ಮಾಡ್ಕೊಂಡಿರ್ತೀನಿ. ಆ್ಯಂಡ್ ಇಲ್ಲಿ ಇದನ್ನು ಈ ಒಂದು ಏನು ಪಡ್ಡಿನ ಮನೆ ಅದ, ಇದು ಕೂಡ ನಾನು ಕರ್ನಾಟಕದ ಮೊದಲು ಬರೋದು ಹೋಗೋದು ಮಾಡ್ತಾಯಿದ್ನಲ್ಲ, ಸೊ ಆವಾಗಲೇ ತೊಗೊಂಡಿದ್ದಿದೆ ಆ್ಯಕ್ಚುಲಿ. ಸೊ ಅವಾಗಿಂದ ಇದನ್ನು ಹಾಗೆ ಜೋಪಾನ ಮಾಡಿ ಇಟ್ಕೊಂಡೇನಿ. ಇದಾಯಿತು, ಮತ್ತು ದೋಸೆ ತವೆ ಆಯಿತು. ಸೊ ಇವೆರಡೂ ತುಂಬ ಚೆನ್ನಾಗಿ ನಾನು ಕೇರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಇಲ್ಲಿ ಹೊರಗಡೆ ಎಲ್ಲ ಖರೀದಿ ಮಾಡಿದ್ದೆ ಅಂದರೆ ಚಲೋದು ಸಿಗೋದಿಲ್ಲ ದೋಸೆ ತವ, ಯಾವ ರೀತಿ ನಮ್ಮ ಕಡೆ ಸಿಗ್ತದೆ ಪ್ರಾಪರು. ಸೊ ಹೀಗಾಗಿ ತುಂಬ ಜಾಕಿಯಾಗಿ ಇಟ್ಕೊಂಡಿರ್ತೀವಿ. ಆ್ಯಂಡ್ ಇದು ಪಡ್ಡು ಮಾಡ್ಲಿಕ್ಕತ್ತೇನಲ್ಲ, ಇದು ಫಸ್ಟ್ ಟೈಮ್ ಅಲ್ಲ, ಒಂದು ಸೆಕೆಂಡ್ ಟೈಮ್ ಏನೋ ನಾನು ಮಾಡ್ಲಿಕ್ಕತ್ತಿದ್ದು ಅಷ್ಟೇ. ಆ್ಯಂಡ್ ಡೇ ಬೈ ಡೇ ಸ್ವಲ್ಪ ಮಾಡಿದ ಕೈ ಕುಂಡಿರ್ತದೆ. ಬಟ್ ಆದ್ರೆ ನನಗೆ ಎಷ್ಟೊಂದು ಪ್ರಾಕ್ಟೀಸ್ ಇರಲಿಲ್ಲ. ಬಟ್ ಇವಾಗ ಮಾಡ್ಲಿಕ್ಕತ್ತೀನಿ, ಯಾಕಂದ್ರೆ ತಿನ್ಬೇಕಂತ ಅನ್ನಿಸ್ದಾಗ ಹೊರಗಡೆ ಎಲ್ಲಿ ಸಿಗೋದಿಲ್ಲ ಇಲ್ಲಿ. ಸೊ ಹೀಗಾಗಿ ನಾನೇ ಮಾಡ್ಬೇಕಾಗ್ತದೆ. ಮೇ ಬಿ ನಮ್ಮದು ಟ್ರಾನ್ಸ್ಫರ್ ಕೂಡ ಆಗ್ತದೆ ಅಂತ ಹೇಳ್ಯಾರ, ಬೇರೆ ಇದಕ್ಕೆ ಹೋಗ್ಬೇಕು ನಾವು. ಮೇ ಬಿ ನಮ್ಮದು ಇದು ಚಂಬಲ್ ಘಾಟ್ ಅಂತ ಹೇಳಿ ಛತ್ತೀಸ್ಗಢ, ನಿಮಗೆ ಇದು ಚಂಬಲ್ ಘಾಟ್ ನಿಮ್ಗೆ ಗೊತ್ತಿರ್ಬೋದು, ಬ್ಯಾಂಡೆಡ್ ಕ್ವೀನ್ದು ಏನು ಜಾಗ ಇತ್ತು ಅಲ್ಲಿ ಮೇ ಬಿ ನಮ್ದು ಆಗ್ಬೋದು ಅಂತ ಅಂದ್ಕೊಂಡೀನಿ. ಸೊ ಅದೇ ಮಾತಾಡ್ಲಿಕ್ಕತ್ತಾರ, ಇನ್ನೂ ಎಲ್ಲಿಗೆ ಬರ್ತದೆ ಗೊತ್ತಿಲ್ಲ ನಮ್ಮದು ಟ್ರಾನ್ಸ್ಫರ್ದು. ಸೊ ಆಯ್ತಂದ್ರೆ ಅಲ್ಲಿ ಹೋಗೋದು ಸ್ವಲ್ಪ ಕಷ್ಟ, ಅಲ್ಲಿರೋದು ಕಷ್ಟ, ಅಲ್ಲಿ ಲೈಫ್ ಸ್ಟೈಲು ತುಂಬ ಕಷ್ಟ ಇರ್ತದೆ. ಬಟ್ ನೋಡೋಣ ಏನಾಗುತ್ತಂತ ಹೇಳಿ ಅದೇ ಚಿಂತೆ ಒಳಗೆ ಅದೇ ಇವಾಗ ಒಂದು 2 ತಿಂಗಳ ಒಳಗೆ ಗೊತ್ತಾಗ್ತದೆ. ಮತ್ತೊಂದು ಇಲ್ಲಿ ಇಲೆಕ್ಷನ್ ಕೂಡ ನಡೆಯುತ್ತದೆ ಇವಾಗ. ಇಲೆಕ್ಷನ್ ಹೆಂಗೆ ಮುಗೀತದಲ್ಲ, ಅದು ಮುಗಿದ ತಕ್ಷಣವೇ ಟ್ರಾನ್ಸ್ಫರ್ ಸ್ಟಾರ್ಟ್ ಆಗ್ತಾವು. ಸೊ ಟ್ರಾನ್ಸ್ಫರ್ ಸ್ಟಾರ್ಟ್ ಆದರೆ ಯಾವ ಊರಿಗೆ ಕೊಡ್ತಾರೆ ಅಲ್ಲಿಗೆ ಹೋಗ್ಬೇಕಾಗ್ತದೆ ನಾವು. ಆ್ಯಂಡ್ ನನ್ನ ಮಗಂದು ಸ್ಕೂಲ್ ಹೆಂಗೆ ಆಗ್ತದೋ ಗೊತ್ತಿಲ್ಲ, ನೋಡಬೇಕು. ಇವಾಗ ಹೊಸ ಸ್ಕೂಲಿಗೆ ಹಾಕಿವ ಅವನ್ನ. ಸೊ ನಿನ್ನೆ ಹೋಗಿದ್ದೆ ನಾನು. ಸೊ ಅವನದು ಇವಾಗ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ ಮುಂದಿನ ತಿಂಗಳಿಂದ. ಸೊ ಅವನು ಇನ್ಮೇಲೆ ಶಾಲೆಗೆ ಹೋಗಿ ಸ್ಟಾರ್ಟ್ ಮಾಡ್ತಾನೆ ಈ ವರ್ಷದ್ದು. ಹಿಂದೆಲ್ಲ ಇಲ್ಲೇ ಪ್ರೈವೇಟಲ್ಲಿ ಹಾಕಿದ್ವಿ ಮನೆ ಹತ್ರನ, ಬಟ್ ಆದ್ರೆ ಇವಾಗ ಸ್ವಲ್ಪ ದೊಡ್ಡವಾಗ್ಯಾನ. ಸೊ ಹೀಗಾಗಿ ನಾನು ಸ್ವಲ್ಪ ದೊಡ್ಡ ಸ್ಕೂಲಿಗೆ ಹಾಕೀನಿ. ಸ್ವಲ್ಪ ದೂರದ ಆ್ಯಕ್ಚುಲಿ, ಅರ್ಧ ಗಂಟೆ ಮುಟ್ಟಕ್ಕಾಗುತ್ತಾ, ಬಟ್ ಆದ್ರೆ ಪರವಾಗಿಲ್ಲ, ಹೋಗಿ ನಾನು ನಿಂತು ಬಿಟ್ಟು ಕರ್ಕೊಂಬರ್ಬೇಕಂತ ಅಂದ್ಕೊಂಡೀನಿ. ಬಟ್ ಸ್ಕೂಲ್ ಚಲೋ ಅದ, ಏನು ತೊಂದರೆ ಏನಿಲ್ಲ. ಆ್ಯಂಡ್ ಇದು ಇವಾಗ ನೋಡಿರಿ ಈ ರೀತಿ ಬಂದದ. ಇದು ಪಡ್ಡು ಮಾಡೋದು ಒಂದು ದೊಡ್ಡ ಸಮಸ್ಯೆ ನನಗೆ ಆ್ಯಕ್ಚುಲಿ. ಇದು ಅಷ್ಟೊಂದು ಕರೆಕ್ಟಾಗಿ ಉಬ್ಬಿ ಬಂದಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ವೆದರ್ ಸರಿ ಇಲ್ಲ ಅಂತಂದ್ರೆ ಸ್ವಲ್ಪ ಚಳಿ ಇದೆ ಮತ್ತು ಸ್ವಲ್ಪ ಹೀಟ್ ಕೂಡ ಅದ, ಆ ರೀತಿ ಅದ ಇಲ್ಲಿ. ಅಷ್ಟೊಂದು ಚೆನ್ನಾಗಿ ಉಬ್ಬಿ ಬರಾಕತ್ತಿಲ್ಲ ಹಿಟ್ಟು. ಸೊ ಹೀಗಾಗಿ ಪಡ್ಡು ಕೂಡ ಚೆನ್ನಾಗಿ ಏಳ್ತಾ ಇಲ್ಲ ಅಂತ ಹೇಳಬೇಕು. ಸೊ ಹೀಗಾಗಿ ಓಕೆ, ಪರವಾಗಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. <laughs> ಸೊ ಇವತ್ತು ಪಡ್ಡು ಮಾಡ್ಕೋಬೇಕಂತ ಭಾಳ ನಾನು ಜಿದ್ದು ಮಾಡಿ ಇವತ್ತು ಎಷ್ಟೊತ್ತಿದ್ದು ಮಾಡೇ ಮಾಡ್ಬೇಕು ಅನ್ನೋದಕ್ಕೆ ಮಾಡಿದ್ದೆ ನಾನು. ಆ್ಯಂಡ್ ಅದ್ರ ಜೊತೆಗೆ ಇವಾಗ ಸುಮಾರು ವರ್ಕ್ ಫ್ರಮ್ ಹೋಮ್ ಬರ್ಲಿಕ್ಕತ್ತಾವು. ಸೊ ಯಾರಾದರೂ ಅಪ್ಲೈ ಮಾಡೋರು ಇದ್ರೆ ಅಪ್ಲೈ ಮಾಡಿರಿ ಬೇಗ ಬೇಗ. ಸೊ ಆದಷ್ಟು ಬೇಗನೆ ಅವರು ಕಂಪ್ನಿ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಯಾರ. ಸೊ ಅದನ್ನು ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ ಯಾರೂ. ಆ್ಯಂಡ್ ಅದ್ರ ಜೊತೆಗೂ ಈಗ 100% ಎಲ್ಲರದು ಆಲ್ಮೋಸ್ಟ್ ಇವಾಗ ಜಾಬ್ ಆಗ್ಯದ. ಆ್ಯಂಡ್ 80% ಅವರು ನನ್ನ ಕಡೆಗೂ ನನಗೂ ಹೇಳ್ಯಾರ, ಕನ್ಫರ್ಮೇಷನ್ ಮಾಡ್ಯಾರ. ಯಾರ್ಯಾರು ಅಪ್ಲೈ ಮಾಡ್ತಾರೆ ನಮ್ಮ ಕಡೆಯಿಂದ ಅವ್ರಿಗೂ ಕೂಡ ಒಂದು ಇದನ್ನು ಮಾಡ್ತೀವಂತ ಹೇಳಿದಾರೆ ಅವರು, ಅಂದರೆ ಸೆಲೆಕ್ಷನ್ ತೊಗೋತೀವಂತ ಹೇಳ್ಯಾರ. ಸೊ ಹಿಂಗಾಗಿ ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ, ಹೋಗಿ ಅಲ್ಲಿ ಅಪ್ಲೈ ಮಾಡಿರಿ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚಲೋದಿರ ಅಂತ ಅನ್ಕೋತೀನಿ. ಆ್ಯಂಡ್ ಈಗ ಲೇಟೆಸ್ಟ್ ಒಂದು ವೀಡಿಯೋ ಹಾಕಿದ್ದೆ ನಾನು ಆ್ಯಕ್ಚುಲಿ, ತುಂಬ ದಿನದ ಹಿಂದೆ ಹಾಕಿದ್ದೆ ಆ್ಯಕ್ಚುಲಿ. ಸೊ ಆ ವೀಡಿಯೋಗೆ ಆ್ಯಕ್ಚುಲಿ ಸುಮಾರು ಜನ ಒಳ್ಳೆ ಒಳ್ಳೆ ಜನ ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿದ್ರು, ಧೈರ್ಯ ಕೊಟ್ಟರು. ಆ್ಯಕ್ಚುಲಿ ಅದು ವೀಡಿಯೋ ಮಾಡಿದ್ಮೇಲೆ ನಾನೇನು ಮಾಡ್ಬೇಕಂತ ಮಾಡಿರಲಿಲ್ಲ, ಯಾಕೋ ಏನೋ ಎಮೋಷ್ನಲ್ ಆದೆ. ಸೊ ಯಾವಾಗ ನಾನು ನಿಮ್ಮನ್ನು ನನ್ನ ಫ್ಯಾಮಿಲಿ ಅಂತ ಅಂದ್ಕೊಂಡ್ಮೇಲೆ ಸೊ ಹೇಳ್ಬೇಕನ್ನಿಸ್ತು, ಹೇಳಿದೆ ನಾನು. ಬಟ್ ಆದರೆ ಅದನ್ನು ವೀಡಿಯೋ ನೋಡಿ ಸುಮಾರು ಜನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂಥವ್ರು ಎಲ್ಲರೂ ಫೋನ್ ಮಾಡಿ ನೀವು ಆ ರೀತಿ ಎಲ್ಲ ಹೇಳಬಾರ್ದಾಗಿತ್ತು, ನೀವೆಲ್ಲ ಅದನ್ನು ಮುಚ್ಚಿಡಬೇಕಾಗಿತ್ತು, ನೀವು ಜನಕ್ಕೆ ಸಂದೇಶ ಕೊಡಕತ್ತೀರಿ, ನಿಮ್ಮಿಂದ ಮತ್ತು ಮೋಟಿವೇಶ್ನಲ್ ಏನು ಮಾಡ್ಲಿಕ್ಕತ್ತೀರಿ ನೀವು ಅಂತ ಹೇಳಿ. ಸೊ ನನಗೆ ಅನ್ನಿಸ್ತಿದ್ದು ಮೋಟಿವೇಶ್ನಲ್ ವೀಡಿಯೋಸದ್ದು ಇದನ್ನೆಲ್ಲ ಚಾನಲ್ ಅಲ್ಲ, ಆ್ಯಕ್ಚುಲಿ ನನ್ನ ಜೀವನದ ಬಗ್ಗೆ ಇರುವಂಥ ಒಂದು dailyvlogs ಏನು ನಮ್ಮದು ಲೈಫ್ ರೂಟೀನ್ ಇರ್ತದೆ ಅದ್ರ ಬಗ್ಗೆ ಶೇರ್ ಮಾಡಿರ್ತೀವಿ ನಾವು. ಸೊ ಇದರಲ್ಲಿ ಏನು ಸ್ಪೆಷಲಿ ಯಾವುದೇ ರೀತಿ ಆ ರೀತಿ ಇರಲ್ಲ. ಸೊ ಇದ್ರ ಪರ್ಟಿಕ್ಯುಲರಾಗಿ ಇದ್ರ ಬಗ್ಗೆ ನಾವು ಮಾಡಕತ್ತೀವಂತ. ಸೊ ಯಾವಾಗ ನಾನು ನನ್ನ ಫ್ಯಾಮಿಲಿ ಅಂತ ನೀವು ಅಂದ್ಕೊಂಡ್ವಿ, ಸೊ ಯಾವಾಗ ಈ ಒಂದು ಇದು dailyvlog channel ಒಳಗೆ ನನಗೆ ಅನಿಸಿದ್ದು ನಾನು ಹೇಳ್ಕೊಂಡೇನೆ, ಯಾಕಂದರೆ ನಿಮ್ಮನ್ನು ನಾನು ನನ್ನ ಫ್ಯಾಮಿಲಿ ಅಂತ ಅಂದ್ಕೊಂಡೇನೆ. ಓಕೆ, ಸೊ ಅದು ಹಿಂಗಾಗಿ ನಾನು ಹೇಳ್ಕೊಂಡೆ ಅಷ್ಟೇ, ನನ್ನ ಮನಸ್ಸು ಶುದ್ಧತೆಯಿಂದ ನಾನು ಹೇಳ್ಕೊಂಡಿರೋದು. ಸೊ ಯಾವುದೇ ರೀತಿ ಏನೋ ಒಂದು ಇದನ್ನು ಇಂಟೆನ್ಷನ್ ಇಟ್ಕೊಂಡು ಹೇಳಿರಲಿಲ್ಲ. ಬಟ್ ಆದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ರೀತಿಯೆಲ್ಲ ನನಗೆ ಕೇಳಿಬಂತು. ಸೊ ಪರವಾಗಿಲ್ಲ. ಬಟ್ ಆದರೆ ನನ್ನ ವೀಡಿಯೋ ಕೆಳಗಡೆ ಯಾರೂ ಅಂತಿಂಥ ಕೆಟ್ಟ ಕಮೆಂಟ್ ಮಾಡಿಲ್ಲ. ತುಂಬ ಒಳ್ಳೆ ಒಳ್ಳೆ ಮನಸ್ಸಿನವ್ರು ಇರೋರೇ ಧೈರ್ಯ ಹೇಳಿದರು. ಯಾವ ಧೈರ್ಯ ನನ್ನ ತಂದೆ ತಾಯಿ ನನಗೆ ಹೇಳಬೇಕಾಗಿತ್ತು, ನನ್ನ ಅಣ್ಣ ತಮ್ಮ ಎಲ್ಲ ಫೋನ್ ಮಾಡಿ ಹೇಳಬೇಕಾಗಿತ್ತು. ಅವ್ರು ಯಾವತ್ತೂ ನನಗೆ ಫೋನ್ ಮಾಡಿಲ್ಲ, ಅವ್ರು ಯಾವತ್ತೂ ಇದುವರೆಗೂ ನನ್ನ ಜೊತೆ ಮಾತಾಡಿಲ್ಲ. ಸೊ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಜಸ್ಟ್ ಅದೇ ಹೇಳಿದ್ನೆಲ್ಲ, ಸ್ವಲ್ಪ ಹಾಗೆ ಮಗ ಅನ್ನೋ ಮೋಹ, ಮಗಳನ್ನೋದು ಬೇರೆ ಮನೆಗೆ ಹೋಗ್ತಾಳೆ ಅನ್ನೋದು ಒಂದು ಈ ರೀತಿ ಮೊದಲಿಂದ ಇತ್ತು ನಮ್ಮ ಮನೆ ಒಳಗೆ. ಸೊ ಹೀಗಾಗಿ ನಮ್ಮ ಹೆಣ್ಮಕ್ಳನ್ನೆಲ್ಲ ನೆಗ್ಲೆಕ್ಟ್ ಮಾಡಿದರು. ಮಗ ಮಗ ಅಂತ ಹೇಳಿ ಮಗನ ಹಿಂದೆನೇ ಹೋದ್ರು ಅಷ್ಟೇ. ಸೊ ಮಗ ಏನು ಹೇಳ್ತಾನೆ ಅದೇ. ಸೊ ಮಗನಿಗೆ ನಾವು ಮೊದಲಿಂದಲೂ ಸ್ವಲ್ಪ ಓದೋದಾಯಿತು, ಕಾಲೇಜ್ 10th ಮೇಲೆ ಓದಿಸೋದು ಬೇಡ ಅಂತ ಅವನೇ ಹೇಳಿದ್ದ. ಸೊ ಆದರೂ ಕೂಡ ನಮ್ಮ ಮನೆ ಸ್ವಲ್ಪ ಅಗೇನ್ಸ್ಟ್ ನಾನು ಹೋಗಿ ಸೊ ಮನೇಲಿ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಕಾಲೇಜಿಗೆ ಅಡ್ಮಿಷನ್ ಮಾಡಿ ಕಾಲೇಜ್ ಜಾಯಿನ್ ಮಾಡ್ಕೊಂಡ್ವಿ. ಸೊ ಕಾಲೇಜ್ಗೆ ಹೋಗುವಾಗಾಯಿತು, ಪ್ರತಿಯೊಂದಕ್ಕೂ ಕಿಟಕಿಟಿ ಮಾಡ್ತಾನೆ ಇರ್ತಿದ್ದ. ಅವಾಗೇನೋ ಅಷ್ಟೊಂದು ನಾವು ನೆಗ್ಲೆಕ್ಟ್ ಮಾಡ್ತಾಯಿದ್ದೆ, ಅಷ್ಟೊಂದು ಏನು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಸೊ ಬಟ್ ಆದರೆ ಅವಾಗೂ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಪೇರೆಂಟ್ಸ್ ಯಾವಾಗಿದ್ರು ಮಗಗೆ ಸಪೋರ್ಟ್ ಮಾಡ್ಯಾರ. ಸೊ ನಮಗೆ ಅವಾಗ ಅನ್ನಿಸ್ಲಿಲ್ಲ, ಬಟ್ ಆದ್ರೆ ಇವಾಗ ಅವ್ರಿಗೆ ಅನ್ನಿಸ್ಲಿಕ್ಕತ್ತದ ಈಗ ಮಗನ ಜೊತೆಗೆ ನಾವು ಇರಬೇಕು, ಅವ ಏನು ಹೇಳ್ತಾನೆ ಅದೇ ಕರೆಕ್ಟ್ ಅಂತ ಹೇಳಿ. ಸೊ ಹೀಗಾಗಿ ನನಗೆ ಅನ್ನಿಸ್ತು. ಸೊ ನನಗಿರೋ ಕಷ್ಟನ ನಿಮ್ಮ ಮುಂದೆ ಹೇಳಿದ್ದೆ ಅಷ್ಟೇ, ಸಣ್ಣದೊಂದು ವಿಷಯ ಅದಷ್ಟೇ. ಓಕೆ, ಅದಕ್ಕೆ ಸುಮಾರು ಜನ ಸ್ಪಂದಿಸಿದ್ರು ಕೂಡ, ಧೈರ್ಯ ಮಾತುಗಳನ್ನ ಹೇಳಿದರು, ಕಮೆಂಟ್ ಮಾಡಿದರು, ಅವ್ರಿಗೆಲ್ಲ ತುಂಬ thanks. And but ಆದರೆ ಕೆಲವರಿಂದ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ನನ್ನ ಆತ್ಮೀಯರೇ, ಸೊ ಅವ್ರು ನನಗೆ ಫೋನ್ ಮಾಡಿ ಈ ರೀತಿ ಹೇಳಿದರು. ಸೊ ನೀನು ಇದನ್ನೆಲ್ಲ ಹೇಳಬಾರ್ದಾಗಿತ್ತು, ನೀನು ಇದನ್ನು ಮುಚ್ಚಿಡಬೇಕಾಗಿತ್ತು, ನೀನು ಮೋಟಿವೇಶ್ನಲ್ ಹೇಳಬೇಕಾಗಿತ್ತು, ನೀನು ಬೇರೆ ಥರದ ವೀಡಿಯೋಸ್ನ ತೋರಿಸ್ಬೇಕಾಗಿತ್ತು ಅಂತ. ಅದು ಆರ್ಟಿಫಿಷಿಯಲ್ ಆಗುತ್ತೆ ಆ್ಯಕ್ಚುಲಿ. ನಾನು ತೋರ್ಸೋಕ್ಕೂ ಆಗೋದಿಲ್ಲ, ನಾನು ಮಾಡೋಕ್ಕೂ ಆಗೋದಿಲ್ಲ. ಒಂದು 4 ದಿನ ನಾವೇನಾದರೂ ಅಂತಿಂತ ತೋರಿಸ್ಬೋದು, ಬಟ್ ಆದರೆ 5ನೇ ದಿನ ಅದು ಹೊರಗೆ ಬಂದ ಬರ್ತದೆ. ಸೊ ಲೈಫು ಯಾವಾಗಾದರೂ ಎಮೋಷ್ನಲ್ ಆಗೇ ಬಿಡ್ತಾನೆ ಮನುಷ್ಯ ಅಲ್ವಾ. ಸೊ ಹೀಗಾಗಿ ನಾನು ಏನೈತೆ ಅದನ್ನು ಹೇಳಿದೆ ಅಷ್ಟೇ. ಸೊ ಅದರಲ್ಲಿ ಏನೂ ಇಲ್ಲ, ನನಗೆ ಇವಾಗಲೂ ಏನೂ ಬೇಜಾರಿಲ್ಲ. ನನ್ನ ಫ್ಯಾಮಿಲಿ ಅಂತ ನಾನು ನಿಮ್ಗೆ ಅಂದ್ಕೊಂಡ್ಮೇಲೆ, ನನ್ನ ಮನೆಯವ್ರಂತ ಅಂದ್ಕೊಂಡ್ಮೇಲೆ, ಸೊ ನಿಮ್ಮ ಮುಂದೆ ನಂದೇನು ಮುಚ್ಚು ಮರೆ ಅಂತ ನಾನು ಹೇಳಿರೋದು. ನನ್ನ ಕೆಲವೊಂದು ಜೀವನದ ಕೆಲವೊಂದು ಅಧ್ಯಾಯಗಳು ತುಂಬ ಅದಾವೆ ಆ್ಯಕ್ಚುಲಿ, ಬಟ್ ಅದರೊಳಗೆ ಮೇನ್ ಇರೋದನ್ನ ನಾನು ಹೇಳಿದ್ದೆ ಅಷ್ಟೇ. ಸೊ ಹೀಗಾಗಿ ಬಟ್ ಆದ್ರೆ ಅವರು ಅದನ್ನೆಲ್ಲ ಹೇಳಬಾರ್ದಾಗಿತ್ತಂತ ಅವ್ರದ್ದು ಒಂದು ವಾದ. ಬಟ್ ಅದ್ರ ಇದು ಎಷ್ಟು ಮಟ್ಟಿಗೆ ಕರೆಕ್ಟ್, ಸುಮ್ಮನೆ ಆರ್ಟಿಫಿಷಿಯಲ್ ಲೈಫ್ ತೋರಿಸೋದು, ಶೋ ಆಫ್ ಮಾಡೋದು ಅವೆಲ್ಲ ನಮಗೆ ಬರೋದೂ ಇಲ್ಲ. ನಾನು ತುಂಬ ಮೊದಲಿಂದನೂ ಇದೇ ರೀತಿ ಸರಳವಾಗಿ ಇರೋದು ನಾವು. ಸೊ ಹೀಗಾಗಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಮಾಡೋಕೆ ಹೋದ್ವಿ ಅಂದರೆ ಅದು ಆರ್ಟಿಫಿಷಿಯಲ್ ಮಾಡೋಕ್ಕೂ ಬರೋದಿಲ್ಲ ನಮ್ಗೆ. ಬಟ್ ಪರವಾಗಿಲ್ಲ, ಅವರು ಒಪಿನಿಯನ್ ಅವ್ರು ಇಟ್ಟರು, ನನ್ನ ಒಪಿನಿಯನ್ ಇದೆ. ಸೊ ಯಾವಾಗ ನಾವು ನಮ್ಮವ್ರಂತ ಅನ್ಕೋತೀವಿ. ಸೊ ಅವ್ರು ಹೇಳ್ತಿರೋದು ಒಂದೇ ಅಂದರೆ ಕರ್ನಾಟಕ ಕರ್ನಾಟಕ, ಕನ್ನಡದವರು ಕನ್ನಡದವರು ಅಂತ, ನಮ್ಮವರು ನಮ್ಮವರು ಅಂತ ಅಂತೀಯಲ್ಲ, ಸೊ ಅವರೇ ನಾಳೆ ನಿನ್ನನ್ನು ಕೆಳಗೆ ಬೀಳಿಸ್ತಾರೆ ಅಂತ ಹೇಳಿ. ಸೊ ನನಗೇನು ಹಂಗೆಲ್ಲ ಅನಿಸಲ್ಲ, ಬಟ್ ಆದರೆ ನನ್ನ ಒಪಿನಿಯನ್ ಬೇರೆಯೇ. ಸೊ ನನಗನ್ಸುತ್ತೆ ಆ ರೀತಿ ಏನೂ ಇರಲ್ಲ. ನಮಗೆ ಅನಿಸಿತ್ತು, ನಾವು ಹೇಳಿದ್ವಿ, ಹೇಳ್ಕೊಂಡ್ರೆ ಏನು ತಪ್ಪೇನಿದೆ, ಎಲ್ಲ ಅಕ್ಕ ತಮ್ಮ ಅಣ್ಣ ತಮ್ಮ ಅಂತ ನಾವು ಅಂದ್ಕೊಂಡು ಹೇಳಿರ್ತೀವಿ. ಯಾರಾದರೂ ಹೆಣ್ಮಕ್ಳಾದ್ರೂ ಕೂಡ ತಮ್ಮನೇದು ಏನಾದರೂ ಹೇಳ್ಕೊತಾರೆ, ಯಾರ ಮುಂದೆ ಹೇಳ್ಕೊಳ್ಳೋಕ್ಕೆ ಆಗದೆ ಇರೋದು ಎಷ್ಟೋ ಹೆಣ್ಮಕ್ಳು ಇರ್ತಾರೆ. ಏನೋ ಕೆಲವೊಂದು ಹೇಳ್ಕೊಂಡ್ರೆ ಎಲ್ಲೋ ಸಮಾಧಾನ ಅನಿಸುತ್ತೆ ಅಂತ ಕೆಲವೊಬ್ಬರು ಪುಸ್ತಕದಲ್ಲಿ ಬರೀತಾರೆ, ಕೆಲವೊಬ್ಬರು ಈ ರೀತಿ ಹೇಳ್ಕೊತಾರೆ ಅಷ್ಟೇ ಫರಕ್ ಇರೋದು. ಸೊ ಎಲ್ಲ ಮನಸ್ಸು ಒಂದು ಸ್ವಲ್ಪ ಹಗುರ ಆಗುತ್ತೆ ಅಷ್ಟೇ ಅಲ್ಲ. ಸೊ 4 ಜನ ಏನೋ ಹೇಳ್ತಾರೆ, ಅದಕ್ಕೆ ಕೇಳ್ತೀವಿ, ಅದನ್ನ ನೋಡ್ತೀವಿ, ಸೊ ಸ್ವಲ್ಪ ಖುಷಿ ಅನಿಸುತ್ತೆ, ಓಕೆ ಸರಿ ಅಂತ ಹೇಳಿ ಮತ್ತೆ ಜೀವನ ಮುಂದುವರಿಯುತ್ತೆ ಅಷ್ಟೇ. ಓಕೆ, ಸೊ ಇದ್ರ ಬಗ್ಗೆ ಎಲ್ಲ ನಾನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಂ, ನನ್ನ ಹಸ್ಬೆಂಡ್ ಬಗ್ಗೆ ನಿಮಗೆ ಯಾರ್ಯಾರಿಗೂ ಇನ್ನೂ ಯಾವ ವಿಷಯಗಳು ಗೊತ್ತಿಲ್ಲೋ, ಕಂಪ್ಲೀಟ್ ಒಂದು 3-4 ವಿಡಿಯೋ, ಇನ್ನೊಂದು 3-4 ವಿಡಿಯೋ ನನ್ನ ಜೀವನದ ಬಗ್ಗೆ ನಿಮಗೆ ಒಂದು ಕ್ಲಿಯರಿಟಿ ಇರಲಿ ಅಂತ ಹೇಳಬೇಕಂತ ನನ್ನ ಮನಸ್ಸದ ಹೇಳ್ತೀನಿ. ಆ ವಿಡಿಯೋಸ್ಗಳನ್ನ ಖಂಡಿತವಾಗ್ಲೂ ನೋಡ್ರಿ, ಅದರಿಂದ ಕ್ಲಿಯರ್ ಆಗುತ್ತೆ ಎಷ್ಟು ಸ್ಟ್ರಗಲ್ ಮಾಡಿ ಬಂದ್ವಿ ಅಂತ ಹೇಳಿ. ಆ್ಯಂಡ್ ಅದ್ರ ಜೊತೆಗೆ ನೆಕ್ಸ್ಟ್ ಮತ್ತೆ ನೋಡಿ ಡೈಲಿ ವ್ಲಾಗ್ ಹಾಕೋಕೆ ಟ್ರೈ ಮಾಡ್ಲಿಕ್ಕತ್ತೀನಿ, ಬಟ್ ಡೈಲಿ ವ್ಲಾಗ್ ಹಾಕೋದು ಸ್ವಲ್ಪ ಕಷ್ಟ ಆಗ್ಲಿಕ್ಕತ್ತದ. ಆ್ಯಂಡ್ ಡೈಲಿ ವ್ಲಾಗ್ ಬಟ್ ಆದರೆ ನೀವು ಇಂಟ್ರೆಸ್ಟ್ ಐತಿ ನೀವು ನೋಡ್ತೀವಿ ಅಂದರೆ ಸೊ ನಾನು ಪ್ರಯತ್ನ ಪಡ್ತೀನಂತ. ಓಕೆ, ಸೊ ಮುಂದಿನ ವೀಡಿಯೋದಾಗ ನಾನು ಮತ್ತೆ ಸಿಗ್ತೇನಂತ. ಇವತ್ತು ವೀಡಿಯೋನು ಸ್ವಲ್ಪ ಲೆಂದಿ ಆಗ್ಯದ, ಸೊ ಹೀಗಾಗಿ ಮುಂದಿನ ವೀಡಿಯೋದಾಗ ನಾನು ಮತ್ತೆ ಸಿಗ್ತೇನಂತ. ಸೊ ಆವಾಗ ನಾನು ನಿಮಗೆ ನಂದು ಏನಾದರೂ ನಂದು ಇದು ನನ್ನ ಹಸ್ಬೆಂಡ್ ಬಗ್ಗೆ ಸುಮಾರು ಜನರಿಗೆ ಗೊತ್ತಿಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ಹಿಂದಿನ ವೀಡಿಯೋದಾಗ ಸುಮಾರು ಕಮೆಂಟ್ಸ್ ಬಂದಿತ್ತು. ಸೊ ಹೀಗಾಗಿ ಅವ್ರ ಬಗ್ಗೆ ಕೂಡ ನಾನು ನೆಕ್ಸ್ಟ್ ವೀಡಿಯೋದಾಗ ಹೇಳ್ತೇನಂತ. ಹೇಳತ್ತಂದ್ರೆ ಇವಾಗ ಲೆಂದಿ ಆಗ್ತದೆ. ಸೊ ಮುಂದಿನ ವೀಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.